ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ಮನೆ ಮಗಳು ಮಾಲಾ. ನಾನು ಸೂಪರ್, ನೀವು ಹೇಗಿದ್ದೀರಾ? ನಾವಿವತ್ತು ಫಂಕ್ಷನಿಗೆ ಹೋಗಬೇಕಾಗಿತ್ತು. ನಾವು ನಿನ್ನೆನೇ ಶಾಪಿಂಗ್ ಮಾಡಿದ್ನಲ್ಲ, ಸೊ ಹಾಗಾಗಿ ರೆಡಿ ಆಗ್ತಾಯಿದ್ದೆ. ಬೆಳಗ್ಗೆ ನಾನು ಒಳಗಡೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಕಸ ಗುಡಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಬಾಗಿಲು ನೀರು ಹಾಕಿ ರಂಗೋಲಿ ಬಿಡ್ತಾಯಿದ್ರು. ನಾನಿಲ್ಲಿ ತ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಮತ್ತು ಕಡಲೆಬೇಳೆ, ಕಡಲೆ ಬೀಜನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಏನೋ ಸ್ಲಿಮ್ ಉರಿಗೆ ಏನೋ ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ರವೆ ಬಿಸಿ ಮಾಡ್ಕೊತಾ ಇದ್ದೆ. ಸ್ಲಿಮ್ ಉರಿಲೇ ಇಟ್ಕೊಂಡು ರವೆನ ಹುರ್ಕೊತಾ ಇದ್ದೆ. ಅದು ಸ್ವಲ್ಪ ಕಂದು ಬಣ್ಣ ಬರೋ ತನಕ ರವೆ ಹುರ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಉಪ್ಪಿಟ್ಟು, ಇಲ್ಲಾಂದರೆ ಹಸಿ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಹುರ್ಕೊಂಡು ಅದನ್ನು ಎತ್ತಿಟ್ಕೊಂಡಿದ್ದೀನಿ ಒಂದು ಕಡೆ. ಅದೇ ಬಾಣಲಿಗೆ ಇನ್ನೊಂದು ಕಡೆ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ, ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಕಂದು ಬಣ್ಣ ಆಗೋ ತನಕ ಬಿಟ್ಕೊಂಡೆ. ಸೊ ಅದಾಗಿ ಅದಾಗಿದ ತಕ್ಷಣ ಅದು ಕಂದು ಬಣ್ಣ ಬರೋ ತನಕ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ತಿನ್ನೋಕೆ ಒಂಥರ ಸಸಿ ಆಗುತ್ತೆ. ಸೊ ಹಾಗಾಗಿ ಅದು ಕಂದು ಬಣ್ಣ ತನಕ ಮಾಡ್ಕೊಳ್ಳಿ. ಅದೇ ಅದಾಗಿದ ತಕ್ಷಣ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮಾಗಿಸ್ಕೊಳ್ಳಿ. ಅದು ಖಾರ ಹೋಗೋ ತನಕ ಹಸಿಮೆಣ್ಸಿನ್ಕಾಯಿ ಮಾಗಿಸ್ಕೊಳ್ಳಿ. ಅದ್ರ ಜೊತೆಗೆ ನಾನಿಲ್ಲಿ ಸಾಸಿವೆ ಆ್ಯಡ್ ಮಾಡ್ಕೊತೀನಿ. ಇವಾಗ ನಾನು ಸಾಸಿವೆ ಹಾಕ್ಕೊತೀನಿ. ಫಸ್ಟೇ ಹಾಕ್ಕೊಂಡ್ರೆ ಅದು ಪಟ ಪಟ ಅಂತ ಸಿಡಿಯುತ್ತೆ. ಸೊ ಹಾಗಾಗಿ ನಾನು ಮೆಣಸಿನ್ಕಾಯಿ ಆದಮೇಲೆ ಸಾಸಿವೆ ಹಾಕ್ಕೊತೀನಿ. ಸೊ ಅದು ಕಮ್ಮಿ ಸಿಡಿಯುತ್ತೆ. ಸೊ ಹಾಗಾಗಿ ಅದಷ್ಟೇ. ಅದಾಗಿದ ತಕ್ಷಣವೇ ಸ್ವಲ್ಪ ಮಾಗಿಸ್ಕೊಂಡಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿನೂ ಸ್ವಲ್ಪ ಕಂದು ಬಣ್ಣ ಆಗೋ ತನಕ ಬಾಡಿಸ್ಕೊಳ್ಳಿ. ಅದಾಗಿದ ತಕ್ಷಣ ಸ್ವಲ್ಪ ಟೊಮೊಟೊ ತೊಗೊಂಡಿದ್ದೀನಿ ನಾನು. ನಾಲ್ಕು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನಾಲ್ಕರಿಂದ ಐದು ಮೆ ಏನು ಈರುಳ್ಳಿನ ಸಣ್ಣ ಸಣ್ಣವಿದ್ದು, ಸೊ ನಾಲ್ಕು ತೊಗೊಂಡಿದ್ದೆ. ಸೊ ಏನು ಟೊಮೊಟೊ ಏನು ಸ್ಮ್ಯಾಶ್ ಆಗೋಕ್ಕೋಸ್ಕರ ಉಪ್ಪು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಅದು ಸ್ಮ್ಯಾಶ್ ಆಗುತ್ತಲ್ವ, ಸೊ ಹಾಗಾಗಿ ಅಷ್ಟೇ. ನಿಮ್ಗೆ ಬೇಕು ಅಂದರೆ ಜಾಸ್ತಿ ಈಗಲೇ ಉಪ್ಪು ಹಾಕ್ಕೊಂಡ್ರು ಪರವಾಗಿಲ್ಲ, ಇಲ್ಲ ನೀರು ಸ್ವಲ್ಪ ಕುದೀತಾ ಕುದೀತಾ ನೀವು ಉಪ್ಪು ಹಾಕ್ಕೊಂಡು ಟೇಸ್ಟ್ ಮಾಡಿಕೊಂಡು ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ. ನಾನು ಈಗಲೇ ಉಪ್ಪು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಾಯಿ ತುರಿ ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗಲೇ ಮಿಕ್ಸ್ ಮಾಡ್ಕೊತೀನಿ ನಾನು. ನೆಕ್ಸ್ಟು ಅದು ನೀರು ಕುದಿಬೇಕಾದ್ರೆ ಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರಲ್ಲ, ಅದು ಈಗಲೇ ಕಾಯಿ ತುರಿ ಹಾಕಿ ಮಾಗಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ ಇಲ್ಲಿ ಕುದಿ ಬಂತು. ಕುದಿ ಬಂದಿದ ತಕ್ಷಣ ನಾನಿಲ್ಲಿ ರವೆ ಏನು ಹುರ್ಕೊಂಡು ಇಟ್ಕೊಂಡಿದ್ದೆ ಪಕ್ಕದಲ್ಲಿ, ಆ ರವೆನ ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಕುದಿ ನೀರು ಕುದಿ ಬಂದಾದಮೇಲೆ ರವೆ ಹಾಕ್ಕೊಳ್ಳಿ. ಕುದಿಯೋಕ್ಕಿಂತ ಮುಂಚೆ ರವೆ ಹಾಕಿದ್ರೆ ಅದು ಬೇಗ ಬೇಯಲ್ಲ ರವೆ. ಅದು ನೀರು ಚೆನ್ನಾಗಿ ಕುದ್ದಾದ್ಮೇಲೆ ಅದು ಕ್ಲೀನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ನೀರು ಚೆನ್ನಾಗಿ ಕುದ್ದಾದಮೇಲೆ ಅದು ಉಪ್ಪು ಖಾರ ಎಲ್ಲ ಇಟ್ಕೊಂಡಿರುತ್ತೆ. ಆವಾಗ ನಾವು ರವೆ ಹಾಕ್ಕೊಂಡು ಏನು ತಿರುವು ಕೊಡ್ತಾ ಮಿಕ್ಸ್ ಮಾಡ್ತಾಯಿದ್ರೆ ಅದು ಕ್ಲೀನಾಗಿ ಬೇಯುತ್ತೆ, ಇಲ್ಲಾಂದರೆ ಬೇಯಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ಥರ ತೆಳ್ಳಗಿದ್ರೆ ಚೆಂದ ಉಪ್ಪಿಟ್ಟು. ಸೊ ಒಂದು ಕಡೆ ನಾನು ಉಪ್ಪಿಟ್ಟು ಮಾಡ್ತಾಯಿದ್ದೆ, ನಮ್ಮ ಇನ್ನೊಂದು ಕಡೆ ನನ್ನ ಮಗಳು ಚಡ್ಡಿ ಹಾಕಿಲ್ಲ ಅಂದ್ಕೊಂಡು ಚಡ್ಡಿ ಹಾಕಮ್ಮ ಚಡ್ಡಿ ಹಾಕಮ್ಮ ಅಂತೇಳಿ ಅವ್ರ ಅಜ್ಜಿಗೆ ಕಾಟ ಕೊಡ್ತಾಯಿದ್ಲು. ಅವ್ರ ಅಜ್ಜಿ ರೆಡಿ ಮಾಡಿ ಸ್ನಾನ ಮಾಡೋಣ ಇರು ಅಂತ ಇದ್ದು. ಅಷ್ಟರಲ್ಲಿ ಸ್ನಾನ ಮಾಡಿ ಸ್ನಾನ ಕರ್ಕೊಂಡೋದೆ. ಸ್ನಾನ ಆಗಿ ಬಂದಮೇಲೆ ಒಂದು ಡ್ರೆಸ್ ಹಾಕಿದ್ದೆ ಅವಳಿಗೆ. ಬೇರೆ ಡ್ರೆಸ್ ಹಾಕೋಣ ಅಷ್ಟ್ರಲ್ಲಿ ಗಲೀಜು ಮಾಡ್ಕೊತಾಳೆ ಅಂತ ಹೇಳಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ನಾವು ನೋಡ್ತಿರ್ಬೋದು, ನಾವು ಆಟೋದಲ್ಲಿ ಹೋಗ್ತಾಯಿದ್ದು. ನಮ್ಮ ಅತ್ತೆಯ ಅಕ್ಕ ಬಂದಿದ್ದರು, ಅವ್ರ ಮಗಂದು ಆಟೋ ಇದು. ಸೊ ಆಟೋದಲ್ಲಿ ನಾನು, ನನ್ನ ನಮ್ಮ ಅತ್ತೆ, ಅವ್ರ ಅಕ್ಕ, ನನ್ನ ಮಗಳು, ನನ್ನ ನಾದಿನಿ ಮತ್ತು ಅವರು ಮಕ್ಕಳು, ಅಂದರೆ ಅವ್ರ ಮ ಅವ್ರ ಅಕ್ಕನ ಮಕ್ಕಳುಗಳು ಬಂದಿದ್ದರು. ಸೊ ಹಾಗಾಗಿ ಬಂದು ಇಲ್ಲಿ ಏನು ಒಂದು ಫಂಕ್ಷನ್ ಇತ್ತು, ಅಂದರೆ ನಮ್ಮ ಅತ್ತೆ ಮನೆ ಕಡೆಯಿಂದ ಒಂದು ಫಂಕ್ಷನ್ ಇತ್ತು. ಸೊ ಆ ಫಂಕ್ಷನ್ ಅಟೆಂಡ್ ಮಾಡ್ಕೊಂಡು ಬಂದು.